ಉರುಸ್ ಹಬ್ಬದ ಆಚರಣೆ ಹಿನ್ನೆಲೆ ವಿವಾದಿತ ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ಗಿರಿ ದರ್ಗಾದಲ್ಲಿ ಬೆಂಕಿ ಅವಘಡ ಕಾಣಿಸಿಕೊಂಡಿದೆ ಪರಿಸರ ಸೂಕ್ಷ್ಮ ಪ್ರದೇಶವಾಗಿರುವುದರಿಂದ ಅಲ್ಲದೆ ಬೇಸಿಗೆ ಕಾಲ ಬಿಸಿಲು ಹೆಚ್ಚಾಗಿರುವ ಕಾರಣದಿಂದಾಗಿ ಮತ್ತು ಉರುಸ್ ಹಬ್ಬ ಆಚರಣೆ ಹಿನ್ನೆಲೆ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ ಜನರು ಬಂದು ಟೆಂಟ್ ಹಾಕಿಕೊಂಡು ಅಡುಗೆ ಮಾಡುವ ಸಂದರ್ಭದಲ್ಲಿ ಬೆಂಕಿ ಅವಘಡ ಉಂಟಾಗಿರುವ ಸಂಶಯ ಮೂಡಿದೆ ಈ ಹಿನ್ನೆಲೆ ಪೊಲೀಸರು ಅರಣ್ಯ ಇಲಾಖೆ ಮತ್ತು ಅಗ್ನಿಶಾಮಕ ದಳದ ವತಿಯಿಂದ ಬೆಂಕಿ ನಂದಿಸುವ ಕಾರ್ಯ ನಡೆಸಲಾಯಿತು ಪವಿತ್ರವಾದ ದತ್ತಪೀಠದಲ್ಲಿ ಹೋಳಿ ಹುಣ್ಣಿಮೆಯ ನಂತರ ಏನು ಇಸ್ಲಾಮಿನ ಉರುಸು ನಡೀತದೆ ಅದು ಉರುಸು ಇವತ್ತು ನಾಳೆ ಮತ್ತು ನಾಳಿದ್ದು ಮೂರು ದಿನ ಇದ್ದು ಈ ಉರುಸಿನಲ್ಲಿ ಇಡೀ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಬೇರೆ ಬೇರೆ ಬೇರೆಯಾದಂಥ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಮಾಡಿಕೊಟ್ಟರು ಸಹ ಈ ಮುಸಲ್ಮಾನರುಗಳು ಈ ದತ್ತಪೀಠದ ಪವಿತ್ರವಾದಂಥ ಜಾಗಗಳಲ್ಲಿ ಆಯಾ ಜಾಗದಲ್ಲಿ ಅವರ ಊಟ ಅಡುಗೆನ ಮಾಡೋದಕ್ಕೋಸ್ಕರ ಬೆಂಕಿಯನ್ನು ಹಾಕಿ ಇವತ್ತು ಇಡೀ ದತ್ತಪೀಠದ ಹಿಂಭಾಗದಲ್ಲಿ ಏನು ನಾವು ದತ್ತ ಜಯಂತಿಯ ಸಂದರ್ಭದಲ್ಲಿ ಏನು ಹೋಮವನ್ನು ಮಾಡ್ತೀವಿ ಅದರ ಹಿಂಭಾಗ ಸಂಪೂರ್ಣವಾಗಿ ಇವತ್ತು ಬೆಂಕಿ ಹತ್ತಿ ಉರಿದು ಹೋಗಿದೆ ಈ ರೀತಿಯಾಗಿ ಅಕ್ರಮವಾಗಿ ಒಂದು ಈ ಬೆಂಕಿಯನ್ನು ಹಾಕಿರ್ತಕ್ಕಂಥದ್ದನ್ನು ಜಿಲ್ಲಾಡಳಿತ ತಡೆಯೋದ್ರಲ್ಲಿ ವಿಫಲ ಆಗಿದೆ ಅದು ಮತ್ತು ಇಡೀ ಜಾಗದಲ್ಲಿ ಅವರಿಗೆ ಉಳಿಯೋದಕ್ಕೆ ಊಟ ಮಾಡೋದಕ್ಕೆ ಬೇರೆ ಬೇರೆದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು ಸಹ ಅಕ್ರಮವಾಗಿ ಬೆಂಕಿಯನ್ನು ಹಾಕಿರುವಂಥದ್ದನ್ನು ತಡಿಬೇಕು ಮತ್ತು ಈ ಸಮಾಜ ಬೇಕಾಬಿಟ್ಟಿಯಾಗಿ ಎಲ್ಲೆಲ್ಲೋ ಒಂದು ಕಡೆ ಹೋಗಿ ಅವರು ಅಡುಗೆಯನ್ನು ಮಾಡಿ ಊಟ ಮಾಡುವಂಥ ಸಂದರ್ಭದಲ್ಲಿ ಈ ಬೆಟ್ಟವು ಸಂಪೂರ್ಣವಾಗಿ ಬೆಂಕಿಯಿಂದ ಸುಡುವಂಥ ಪ್ರಯತ್ನ ಹಾಗಾಗಿ ಯಾವುದೇ ಕಾರಣಕ್ಕೂ ಸಹ ನಾಳೆ ನಾಳಿದ್ದು ಜಿಲ್ಲಾಡಳಿತ ಸಂಪೂರ್ಣವಾಗಿ ಎಚ್ಚೆತ್ಕೊಂಡು ಏನು ಮಾಡಬೇಕಾಗಿದೆ ಈ ರೀತಿಯಾಗಿ ಈ ಗುಡ್ಡಗಳು ಸಂಪೂರ್ಣವಾಗಿ ನಾಶ ಆದರೆ ಮುಂದೆ ಇದು ದಿನಗಳಲ್ಲಿ ಈ ಪರಿಸರಕ್ಕೆ ಬಹಳ ದೊಡ್ಡ ಹಾನಿಯಾಗುತ್ತೆ ಯಾವುದೇ ಕಾರಣಕ್ಕೂ ಸಹ ಬೇರೆ ಗುಡ್ಡದಲ್ಲಿರ್ತಕ್ಕಂಥ ಬೇರೆ ಎಲ್ಲೂ ಜಾಗದಲ್ಲೂ ಸಹ ಊಟ ಅಡಿ ಊಟ ಅಡಿಗೆಯನ್ನು ಮಾಡೋದಕ್ಕೆ ಬಿಡಬಾರ್ದು ಅಂತ ಬಿಟ್ಟು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ ಇದನ್ನು ಯಾರು ಹಾಕಿದರೆ ಅವರಿಗೆ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಬಿಟ್ಟು ಸಹ ಕೇಳ್ಕೊಳ್ತೀವಿ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ